ಸ್ವಾತಂತ್ರ್ಯ! ಆ ಪರಕೀಯರಿಂದ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧಿ ಅಂತ ಯಾರು ಹೇಳಿದ್ರು? ಈ ಸಮಾಜದಲ್ಲಿ ಪಾಶ್ಚಿಮಾತ್ಯರಿಂದ ಸ್ವಾತಂತ್ರ್ಯ ಸಿಕ್ಕಿದ್ದರು ನಮ್ಮಂತ ಖದಿಮರಿಂದ ಮುಕ್ತಿ ಸಿಕ್ಕಿಲ್ಲ ಈ ಸಮಾಜದ ಜನತೆಗೆ. ಮಳೆ, ಗಾಳಿ, ಬಿಸಿಲಿಗೆ ಹೆದರದೆ ಸ್ವಾತಂತ್ರ್ಯ ತಂದುಕೊಟ್ಟ ಆ ಮಹಾತ್ಮಾಜಿ, ಎಲ್ಲಿದೆ ಸ್ವಾತಂತ್ರ್ಯ? ಎಲ್ಲಿ ಹೋಯಿತು ನೀನು ಕಂಡ ಕನಸಿನ ರಾಮರಾಜ್ಯ? ಎಲ್ಲರಿಗೂ ಸಮಾನತೆ ಎಂದು ಸಾರಿದ್ದು ಗಾಂಧೀಜಿಯ ಕನಸಾಗಿಯೇ ಉಳಿಯಿತು. ನಮ್ಮಂತವರ ಸ್ವಾರ್ಥ ಭಾವನೆಗಳಿಂದ ಅವರ ಭಾವನೆಗಳಿಗೆ ಬೆಲೆ ಇಲ್ಲದಾಯಿತು. ನಮ್ಮಂತವರು ನಡೆಸುತ್ತಿರುವ ಅಧರ್ಮದ ವಿಧದಲ್ಲಿ ಗಾಂಧೀಜಿ ಕಂಡ ರಾಮರಾಜ ಬಚ್ಚಿ ಹೋಯಿತು. ಈ ಅಗ್ನಿ ವೀರನಂತ ಖದಿಮರ ಕೈಯಲ್ಲಿ ಸತ್ಯ ಸಿಲುಕಿಕೊಂಡು ವೀರ ವೀರನೆ ಒದ್ದಾಡುತ್ತ ಸುಳ್ಳಿನ ಸಾಮ್ರಾಜ್ಯದಲ್ಲಿ ಸತ್ತು ಹೋಯಿತು ಸತ್ಯದ ಸಾಮ್ರಾಜ್ಯ. ಅನ್ಯಾಯ, ಅಧರ್ಮ, ಭ್ರಷ್ಟಾಚಾರದಿಂದ ಬಾಳುತ್ತಿರುವ ನಮ್ಮಂತ ಭಾರತೀಯ ಬ್ರಿಟಿಷರನ್ನು ಒದ್ದೋಡಿಸಲು ಮತ್ತೆ ಹುಟ್ಟಿ ಬರಬೇಕಾಗಿದೆ ಮಹಾತ್ಮ ಗಾಂಧಿ ಅಂತ ಹೋರಾಟಗಾರರು. ಇಲ್ಲಿ ನಮ್ಮದೇ ಅಧಿಕಾರ, ನಮ್ಮದೇ ದರ್ಬಾರು.
ನಮ್ಮ ಮಾವ ಸತ್ಯ ದೇವರವರದು ಎಂತ ವಿಶಾಲವಾದ ಮನೋಭಾವನೆಯ ಮನಸ್ಸು. ಎಂತ ಕಡು ಕಷ್ಟ ಬಂದರು ಯಾರ ಹತ್ತಿರನು ಹೇಳಿಕೊಳ್ಳದೆ ಒಬ್ಬರೇ ಕೊರಗುತ್ತಿದ್ದಾರೆ. ನನ್ನ ಮತ್ತು ಪರಶುರಾಮನ ಮೇಲೆ ಅವರಿಗೆ ಎಷ್ಟು ಕನಿಕರ ಕಾಳಜಿ ಇದೆ ಅವರಲ್ಲಿ. ಅಂತೆಂತ ಕಠೋರವಾದ ಪ್ರಸಂಗ ಬಂದರು ನನಗೆ ವಿದ್ಯೆಯನ್ನು ಕೊಡಿಸಿ ನೌಕರಿಯನ್ನು ಸೇರಿಸಿದ ಮಹಾನುಭಾವರಾದರು ಅವರು. ಶ್ರೀರಾಮಾಯಣದಲ್ಲಿರುವ ಬೆನ್ನಿಗೆ ಬಿದ್ದವರ ಬದುಕು ಜೀವನ ಎಂಬುದನ್ನು ಸೇರುವವರೆಗೂ ಕೈ ಬಿಡದೆ, ತನ್ನ ಸ್ವಾರ್ಥವನ್ನೇ ಬಯಸದೆ ಮತ್ತೊಬ್ಬರ ಏಳಿಗೆಗಾಗಿ ಶ್ರಮಿಸುತ್ತಿರುವ ಅವರು ಶ್ರೀರಾಮಾಯಣದಲ್ಲಿರುವ ಶ್ರೀರಾಮನ ಚಂದ್ರಗಿಂತ ಒಂದೆಜ್ಜೆ ಮುಂದಿದ್ದಾರೆ. ಅಂದು ಆ ಶ್ರೀರಾಮಚಂದ್ರ ತನ್ನ ತಮ್ಮನಿಗಾಗಿ ತನ್ನ ಆಸ್ತಿಯನ್ನೆಲ್ಲ ತ್ಯಜಿಸಿ ಕಾಡಿಗೆ ಹೋದ. ಆದರೆ ಈ ಕಲಿಯುಗದ ಶ್ರೀರಾಮಚಂದ್ರ ತನ್ನ ಕಾಡಿನಲ್ಲಿರುವ ಆಸ್ತಿಗೆ ಸಂಸ್ಕಾರ ಬಂದರು ನಮಗೆ ಕಳಂಕ ಹತ್ತಬಾರದು ಎಂದು ನಾಡಿನಲ್ಲಿ ಉತ್ಸವ ಮೂರ್ತಿಯಂತೆ ದಿನ ದೂಡುತ್ತಿದ್ದಾರೆ. ಅಂತ ದೇವ ಮಾನವನಿಗೆ ನಾನು ಅಳಿಯನಾಗುವ ಬದಲು ಸಹೋದರನಾಗಬಾರದಿತ್ತೆಂದು ಕೊರಗುತ್ತಿದೆ ನನ್ನ ಮನ. ಅಂತ ದೇವ ಮಾನವನ ಸೇವೆ ಮಾಡಿ ಅಂದು ಶ್ರೀರಾಮಾಯಣದಲ್ಲಿ ರಾಮನ ಪಾದರಕ್ಷೆಗಳನ್ನು ಆ ಭರತ ಪೂಜಿಸುತ್ತಿದ್ದ. ಆದರೆ ಈ ಕಲಿಯುಗದ ರಾಮನನ್ನು ನನ್ನ ಪರಶುರಾಮ ದೇವರೆಂದು ಪೂಜಿಸುತ್ತಿದ್ದಾನೆ. ಅಂತ ದೇವರ ಮಾನವನ ಸೇವೆ ಮಾಡಿ ನನ್ನ ಜೀವನವನ್ನೇ ಸಾರ್ಥಕ ಮಾಡಿಕೊಳ್ಳಬೇಕು.